ನೋಡಿ ಅತ್ತೆ, ನೀವು 15 ವರ್ಷದಿಂದ ಹಾಸಿಗೆ ಹಿಡಿದಿದ್ದೀರಿ. ಅಲ್ಲಿಂದ ಇಲ್ಲಿಯವರೆಗೂ ಸತತವಾಗಿ ನಾನು ನಿಮ್ಮ ಸೇವೆಯನ್ನ ಮಾಡುತ್ತಾ ಬಂದಿದ್ದೇನೆ. ಅದರ ಬದಲಾಗಿ ನಾನು ನಿಮಗೆ ಏನನ್ನೂ ಕೇಳಿಲ್ಲ. ಈಗ ಮನೆಯಲ್ಲಿ ಆಸ್ತಿಯನ್ನು ಭಾಗ ಮಾಡಿಕೊಳ್ಳುವ ವಿಷಯ ನಡೆದಿದೆ. ನೀವು ಅದರಲ್ಲಿ ಎರಡು ಕರಾರುಗಳನ್ನು ಇಟ್ಟಿದ್ದೀರಿ. ಒಂದು ನಿಮ್ಮ ಆಶೀರ್ವಾದ ತೆಗೆದುಕೊಳ್ಳಬೇಕು ಅಥವಾ ಪೂರ್ತಿ ಆಸ್ತಿಯನ್ನ ತೆಗೆದುಕೊಳ್ಳಬೇಕು ಅಂತ. ಆದರೆ ನಾನು ನಿಮ್ಮ ಸೇವೆ ಮಾಡುತ್ತಾ 15 ವರ್ಷಗಳಿಂದ ನಿಮ್ಮ ಆಶೀರ್ವಾದವನ್ನು ಪಡೆಯುತ್ತಲೇ ಬಂದಿದ್ದೇನೆ. ನನಗೆ ಈಗ ನಿಮ್ಮ ಎರಡನೇ ಕರಾರು ಆದ ಪೂರ್ತಿ ಆಸ್ತಿ ಬೇಕು, ನನಗೆ ಬೇಕೇ ಬೇಕು ಅಂತ ಮೊದಲೇ ಹೇಳುತ್ತೇನೆ. ಏಕೆಂದರೆ ನಾನು ನಿಮ್ಮ ಸೇವೆಯನ್ನು ಬಹಳ ಮಾಡಿದ್ದೇನೆ. ಅದಿರಲಿ, ನೀವು ಎಂತಹ ಪಾಲು ಮಾಡಿದ್ದೀರಿ? ಒಂದು ಆಶೀರ್ವಾದವಂತೆ, ಇನ್ನೊಂದು ಪ್ರಾಪರ್ಟಿಯಂತೆ. ಆದರೆ ಅತ್ತೆ, ಆಶೀರ್ವಾದದಿಂದ ಹೊಟ್ಟೆ ತುಂಬಲ್ಲ. ಮನುಷ್ಯನಿಗೆ ಜೀವನ ಮಾಡಬೇಕು ಅಂದರೆ ಊಟ, ಬಟ್ಟೆ, ಮನೆ ಅವಶ್ಯಕತೆ ಇದೆ. ಕೇವಲ ಆಶೀರ್ವಾದದಿಂದ ಯಾರೂ ಜೀವನ ನಡೆಸಲು ಆಗುವುದಿಲ್ಲ ಅಂತ ಶೀಲಾ ತನ್ನ ಅತ್ತೆಯಾದ ಸೀತಮ್ಮಳಿಗೆ ಹೇಳಿದಾಗ ಅವಳು, ಸೊಸೆ, ಹಿರಿಯರ ಆಶೀರ್ವಾದದಲ್ಲಿ ಬಹಳ ಬಲ ಮತ್ತು ಮಹತ್ವ ಇರುತ್ತದೆ. ಅದನ್ನು ಅಷ್ಟು ಸರಳವಾಗಿ ತಿಳಿದುಕೊಳ್ಳಬೇಡ ಅಂತ ಸೀತಮ್ಮ ಸೊಸೆಗೆ ತಿಳಿಸಿ ಹೇಳಿದಳು. ಆದರೆ ಅತ್ತೆ, ಎರಡು ಹೊತ್ತು ಊಟ ಮಾಡಲಿಕ್ಕೆ ರೊಟ್ಟಿನೇ ಬೇಕು. ನೀವು ವಿಚಿತ್ರವಾದ ಆಯ್ಕೆಯನ್ನು ಇಟ್ಟಿದ್ದೀರಿ, ಆಶೀರ್ವಾದ ಮತ್ತು ಆಸ್ತಿ. ಇದು ಎಂತಹ ಪಾಲು ಮಾಡುತ್ತಿದ್ದೀರಿ ನೀವು? ಅಷ್ಟಕ್ಕೂ ಇದು ನಿಮ್ಮ ಆಸ್ತಿ, ನಿಮ್ಮ ಮರ್ಜಿಯಂತೆ ನೀವು ಇಬ್ಬರು ಮಕ್ಕಳಿಗೆ ಪಾಲು ಕೊಡಬೇಕು. ಇಷ್ಟು ವರ್ಷ ನಾನು ನಿಮ್ಮ ಸೇವೆಯನ್ನು ಮಾಡುತ್ತಾ ಬಂದಿದ್ದೇನೆ. ನಿಮ್ಮ ಆಶೀರ್ವಾದ ನನಗೆ ಬಹಳ ಲಭಿಸಿದೆ. ಅದಕ್ಕಾಗಿ ನನಗೆ ಆಸ್ತಿಯೇ ಬೇಕು. ಉಳಿದ ಇನ್ನೊಂದು ಕರಾರು ಆದ ಆಶೀರ್ವಾದವನ್ನು ನಿಮ್ಮ ಸಣ್ಣ ಮಗನಿಗೆ ಕೊಡಿರಿ. ಅದರಿಂದ ನನಗೆ ಏನೂ ಆಗಬೇಕಾಗಿಲ್ಲ. ಆದರೆ ನನಗೆ ನಿಮ್ಮ ಇನ್ನೊಂದು ಕರಾರು ಆದ ಪೂರ್ತಿ ಆಸ್ತಿ ಬೇಕು. ಅದು ನನಗೆ ಬೇಕೆಂದರೆ ಬೇಕೇ ಬೇಕು. ಇಷ್ಟು ವರ್ಷ ಸೇವೆ ಮಾಡಿದ್ದಕ್ಕೆ ಏನಾದರೂ ಪ್ರತಿಫಲ ಬೇಕಲ್ಲವೇ ನನಗೆ ಅಂತ ಶೀಲಾ ಹೇಳಿದಾಗ ಅವಳ ಅತ್ತೆ ಸೀತಮ್ಮ, ಸೊಸೆ, ನೀನು ಎಲ್ಲರ ಎದುರು ನಮ್ಮ ಆಶೀರ್ವಾದವನ್ನೇ ತೆಗೆದುಕೋ ಅಂತ ಅವಳಿಗೆ ತಿಳಿಸಿ ಹೇಳಲು ಬಹಳ ಪ್ರಯತ್ನಪಟ್ಟಳು. ಆದರೆ ಶೀಲಾ ಅತ್ತೆಯ ಈ ಮಾತಿಗೆ ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಮಾರನೆಯ ದಿನ ಬೆಳಗ್ಗೆ ಊರಿನ ಹಿರಿಯರು ಮತ್ತು ಆ ಮನೆಯ ಕೆಲವು ಪ್ರಮುಖ ಸಂಬಂಧಿಗಳ ನಡುವೆ ನಿಂತು ಶೀಲಾ ತನ್ನ ಅತ್ತೆಗೆ ಜೋರಾಗಿ ಒದರಾಡುತ್ತಿದ್ದಳು. ಇನ್ನೊಂದು ಕಡೆ ಸಣ್ಣ ಸೊಸೆ ಶ್ಯಾಮಲಾ ಮತ್ತು ಅವಳ ಪತಿ ವಿನಯ್ ಸುಮ್ಮನೆ ನಿಂತುಕೊಂಡಿದ್ದರು. ಏಕೆಂದರೆ ಆ ಮನೆಯಲ್ಲಿ ಅವರು ಇದ್ದೂ ಇಲ್ಲದಂತೆ ಆಗಿತ್ತು. ಸೀತಮ್ಮ ತನ್ನ ಸಣ್ಣ ಮಗ ಸೊಸೆಗೆ ಮನೆಯ ಯಾವುದೇ ಜವಾಬ್ದಾರಿಯನ್ನು ಕೊಟ್ಟಿದ್ದಿಲ್ಲ ಮತ್ತು ಅವರು ಜವಾಬ್ದಾರಿ ತೆಗೆದುಕೊಳ್ಳಲು ಲಾಯಕ್ಕಿಲ್ಲ ಅಂತ ಅವಳು ಮತ್ತು ಅವಳ ಪತಿ ಶಿವಣ್ಣನವರು ತಿಳಿದುಕೊಂಡಿದ್ದರು. ಒಂದು ರೀತಿಯಲ್ಲಿ ವಿನಯ್ ಮತ್ತು ಶ್ಯಾಮಲಾ ಆ ಮನೆಯಲ್ಲಿ ಉಪಯೋಗ ಇಲ್ಲದವರು ಅಂತ ಘೋಷಿತ ಆಗಿಬಿಟ್ಟಿದ್ದರು. ಏಕೆಂದರೆ ವಿನಯ್ ಚಿಕ್ಕವನಿದ್ದಾಗಿನಿಂದಲೇ ಓದಿನಲ್ಲಿ ಹುಷಾರಿರಲಿಲ್ಲ. ಅದಕ್ಕಾಗಿ ಅವನಿಗೆ ದೊಡ್ಡವನಾದ ಮೇಲೆ ಒಳ್ಳೆಯ ಕೆಲಸ ಸಿಗುತ್ತಿರಲಿಲ್ಲ.
ಸಿಕ್ಕ ಕೆಲಸದಲ್ಲಿ ಕಷ್ಟಪಟ್ಟು ದುಡಿದು 10-15 ಸಾವಿರ ಸಂಬಳವನ್ನ ತಿಂಗಳಿಗೆ ತರುತ್ತಿದ್ದ. ಅದರಲ್ಲಿ ತನ್ನ ಹಾಗೂ ತನ್ನ ಪತ್ನಿಯ ಖರ್ಚನ್ನು ನೀಗಿಸುವುದೇ ಅವನಿಗೆ ಸಾಕಾಗುತ್ತಿರಲಿಲ್ಲ. ಆದರೆ ದೊಡ್ಡ ಮಗ ವಿನೋದ್ ಒಳ್ಳೆಯ ನೌಕರಿಯಿಂದ ಒಳ್ಳೆಯ ಸಂಬಳ ಪಡೆಯುತ್ತಿದ್ದ. ಅದಕ್ಕಾಗಿ ಸೀತಮ್ಮ ಹಾಗೂ ಶಿವಣ್ಣನವರ ಕಣ್ಣಲ್ಲಿ ದೊಡ್ಡ ಮಗ ಮತ್ತು ಅವನ ಪತ್ನಿ ಶೀಲಾಳು ಹೆಚ್ಚಿನ ಸ್ಥಾನದಲ್ಲಿ ಕಾಣುತ್ತಿದ್ದರು. ಒಂದು ರೀತಿಯಲ್ಲಿ ಹೇಳುವುದಾದರೆ ವಿನೋದ ಮತ್ತು ಶೀಲಾ ಸೀತಮ್ಮ ಮತ್ತು ಶಿವಣ್ಣನವರ ಮೆಚ್ಚಿನ ಮಗ ಸೊಸೆಯಾಗಿದ್ದರು. 15 ವರ್ಷದ ಹಿಂದೆ ಸೀತಮ್ಮಳ ಆರೋಗ್ಯ ಹದಗೆಡುತ್ತಾ ಬಂದಿತ್ತು. ಇದೇ ಅವಕಾಶ ಬಳಸಿಕೊಂಡು ಶೀಲಾಳು ತನ್ನ ಅತ್ತೆಯೊಂದಿಗೆ ಸಿಹಿ ಸಿಹಿ ಮಾತನಾಡಿ ಅವಳಿಂದ ಶಿವಣ್ಣನವರಿಗೆ ಹೇಳಿಸಿ ತನಗೆ ಬೇಕಾದ ವಸ್ತುಗಳನ್ನು ತರಿಸಿಕೊಳ್ಳುತ್ತಿದ್ದಳು ಮತ್ತು ತನ್ನ ಪತಿಯ ಸಂಬಳವನ್ನು ಉಳಿಸಿಕೊಂಡು ತನ್ನಲ್ಲಿ ಇಟ್ಟುಕೊಳ್ಳುತ್ತಿದ್ದಳು. ಶ್ಯಾಮಲಾಳನ್ನು ತನ್ನ ಅತ್ತೆಯ ಆಸುಪಾಸಿನಲ್ಲಿಯೂ ಸುಳಿಯಲು ಬಿಡುತ್ತಿರಲಿಲ್ಲ. ಏಕೆಂದರೆ ಶ್ಯಾಮಲಾಳು ಕೂಡ ತನ್ನಂತೆ ಅತ್ತೆ ಮಾವರಿಂದ ಅವಳ ಅವಶ್ಯಕತೆಯ ವಸ್ತುಗಳನ್ನು ತರಿಸಿಕೊಳ್ಳುವ ಹೆದರಿಕೆ ಶೀಲಾಳಿಗೆ ಇತ್ತು. ಇದಕ್ಕಾಗಿಯೇ ಶೀಲಾ ತನ್ನ ಅತ್ತೆಯೊಂದಿಗೆ ಅಂಟಿಕೊಂಡೇ ಇರುತ್ತಿದ್ದಳು. ಸಣ್ಣ ಮಗನೇನೋ ನಾಲಾಯಕ್ ಆಗಿದ್ದಾನೆ, ಅವನೊಂದಿಗೆ ಅವನ ಪತ್ನಿ ಶ್ಯಾಮಲಾಳು ಕೂಡ ಬಹಳ ನಾಲಾಯಕ್ ಆಗಿದ್ದಾಳೆ ಅಂತ ಸೀತಮ್ಮ ತನ್ನಲ್ಲಿ ನಿರ್ಧರಿಸಿಕೊಂಡು ಬಿಟ್ಟಿದ್ದಳು. ಇದನ್ನು ಯೋಚಿಸುತ್ತಾ ತನ್ನ ಸಣ್ಣ ಮಗ ಮತ್ತು ಸೊಸೆಯ ಮೇಲೆ ಸೀತಮ್ಮಳ ನಿರ್ಲಕ್ಷ್ಯ ದಿನೇ ದಿನೇ ಬೆಳೆಯುತ್ತಲೇ ಇತ್ತು. ಹೀಗೆ ಸಮಯ ಕಳೆಯುತ್ತಲಿತ್ತು. ಒಮ್ಮೆ ಸೀತಮ್ಮ ಶಿವಣ್ಣನವರೊಂದಿಗೆ ಕೆಲವು ವಿಚಾರ ಚರ್ಚಿಸಿ ಶೀಲಾಳನ್ನು ಕರೆದು, ಸೊಸೆ, ನಮಗೆ ವಯಸ್ಸಾಗಿ ಹೋಗಿದೆ, ಮುಂದೆ ನಾವು ಎಷ್ಟು ದಿನ ಬದುಕುತ್ತೇವೆಯೋ ಏನೋ, ಅದಕ್ಕಾಗಿ ನಮ್ಮದೆಲ್ಲವನ್ನು ನಿಮ್ಮ ಹೆಸರಿಗೆ ಮಾಡಿ ಬಂಧನದಿಂದ ಮುಕ್ತರಾಗಬೇಕು ಅಂತ ಅಂದುಕೊಂಡಿದ್ದೇವೆ ಅಂತ ಹೇಳಿದಾಗ ಶೀಲಾಳು, ಹಾ ಅತ್ತೆ, ನೀವು ಸರಿಯಾಗಿ ಯೋಚನೆ ಮಾಡಿದ್ದೀರಿ. ಯಾವ ರೀತಿಯ ಆಸ್ತಿಯಲ್ಲಿ ಪಾಲು ಮಾಡಬೇಕು ಅಂತ ಅಂದುಕೊಂಡಿದ್ದೀರಿ? ನಾನು ನಿಮ್ಮ ಸೇವೆಯನ್ನು ಬಹಳ ಮಾಡಿದ್ದೇನೆ, ಅದಕ್ಕಾಗಿ ಏನೇ ಪಾಲು ಮಾಡಿದರೂ ಚೆನ್ನಾಗಿ ಯೋಚಿಸಿ ಮಾಡಿರಿ ಅಂತ ಹೇಳಿದಳು. ಆಗ ಸೀತಮ್ಮ, ಹೌದು ಸೊಸೆ, ನಾವು ಮಾಡುವ ಆಸ್ತಿಯ ಪಾಲಿನಲ್ಲಿ ಎರಡು ರೀತಿಯ ಪಾಲು ಇರುತ್ತವೆ. ಆ ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡುವ ಮೊದಲ ಅವಕಾಶವನ್ನು ಮತ್ತು ಅಧಿಕಾರವನ್ನು ನಿನಗೆ ಕೊಡುತ್ತೇವೆ ಅಂತ ಹೇಳಿದಾಗ ಶೀಲಾಳು ತುಂಬಾ ಖುಷಿಯಾದಳು. ಏಕೆಂದರೆ ತನಗೆ ಯಾವ ಹಿಸೆ ಇಷ್ಟವೋ ಅದನ್ನು ಆಯ್ಕೆ ಮಾಡಿಕೊಳ್ಳುವ ಮೊದಲ ಅಧಿಕಾರ ಅವಳಿಗೆ ಸಿಕ್ಕಿತ್ತು. ಮಾರನೇ ದಿನ ಊರಿನ ಹಿರಿಯರನ್ನು ಮತ್ತು ಆ ಮನೆಯ ಹತ್ತಿರದ ಮತ್ತು ಆಪ್ತ ಸಂಬಂಧಿಗಳನ್ನು ಹಿರಿತನಕ್ಕೆ ಕರೆಯಲಾಯಿತು. ಸೀತಮ್ಮ ಮತ್ತು ಶಿವಣ್ಣನವರು ತಾವು ಮಾಡಿದ ಎರಡು ಹಿಸೆಯ ವರದಿಯನ್ನು ಹಿರಿಯರ ಮುಂದೆ ಇಟ್ಟರು. ಒಂದು ಹಿಸೆಯಲ್ಲಿ ತಮ್ಮ ಪೂರ್ತಿ ಪ್ರಾಪರ್ಟಿಯಾದ ಜಮೀನು, ಮನೆ, ಪ್ಲಾಟು ಎಲ್ಲವೂ ಇದ್ದಿತ್ತು ಮತ್ತು ಇನ್ನೊಂದರಲ್ಲಿ ಅವರು ತಮ್ಮ ಆಶೀರ್ವಾದವನ್ನ ಇಟ್ಟಿದ್ದರು. ಇಂತಹ ಆಸ್ತಿಯ ಭಾಗವನ್ನ ನೋಡಿ ಸೇರಿದ ಜನರಿಗೆ ವಿಚಿತ್ರವಾಯಿತು. ಆಗ ಊರಿನ ಒಬ್ಬ ಹಿರಿಯ, ಶಿವಣ್ಣನವರೇ, ಇದೆಂತಹ ಆಸ್ತಿಯಲ್ಲಿ ಪಾಲು ಮಾಡುತ್ತಿದ್ದೀರಿ ನೀವು?
ನಿಮಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಅವರಿಗೆ ಆಸ್ತಿಯಲ್ಲಿ ಸಮಾನವಾದ ಹಿಸೆಯನ್ನ ಮಾಡಿಕೊಡಿ. ಇದೇನು ಒಂದು ನಿಮ್ಮ ಆಶೀರ್ವಾದ, ಇನ್ನೊಂದು ಪೂರ್ತಿ ಪ್ರಾಪರ್ಟಿ ಮಾಡಿದ್ದೀರಿ ಅಂತ ಕೇಳಿದಾಗ ಶಿವಣ್ಣನವರು, ಮುಖ್ಯಸ್ಥರೇ, ನೀವು ಸರಿಯಾಗಿ ಹೇಳುತ್ತಿದ್ದೀರಿ, ಆದರೆ ನಾವು ಸರಿಯಾಗಿ ಯೋಚಿಸಿಯೇ ಈ ರೀತಿ ಹಿಸೆ ಮಾಡಲು ನಿರ್ಧಾರ ಮಾಡಿದ್ದು. ನಾವು ಇದರಲ್ಲಿ ಯಾರಿಗೂ ಅನ್ಯಾಯ ಮಾಡುವುದಿಲ್ಲ ಅಂತ ನಿಮಗೆ ವಿಶ್ವಾಸವನ್ನ ಕೊಡುತ್ತೇವೆ ಅಂತ ಹೇಳಿದರು. ಈಗ ಸೀತಮ್ಮ ಮತ್ತು ಶಿವಣ್ಣನವರ ಎದುರಿಗೆ ವಿನಯ್ ಮತ್ತು ಅವನ ಪತ್ನಿ ಶ್ಯಾಮಲಾ ಒಂದು ಕಡೆ ನಿಂತಿದ್ದರು. ಇನ್ನೊಂದು ಕಡೆ ಶೀಲಾ ಮತ್ತು ಅವಳ ಪತಿ ವಿನೋದ್ ನಿಂತಿದ್ದರು. ಆಗ ಸೀತಮ್ಮ ಶೀಲಾಳನ್ನ ನೋಡಿ ನಗುತ್ತಾ, ನಾವು ಎರಡು ಕರಾರಲ್ಲಿ ನಮ್ಮ ಆಸ್ತಿಯ ಹಿಸೆಯನ್ನು ಹಿರಿಯರ ಮಧ್ಯೆ ಇಟ್ಟಿದ್ದೇವೆ. ಒಂದರಲ್ಲಿ ನಮ್ಮ ಆಶೀರ್ವಾದ ಮತ್ತು ಇನ್ನೊಂದರಲ್ಲಿ ನಮ್ಮ ಪೂರ್ತಿ ಪ್ರಾಪರ್ಟಿ ಇದೆ. ನೀವಿಬ್ಬರು ಒಂದೊಂದು ಕರಾರನ್ನು ತೆಗೆದುಕೊಂಡು ಒಪ್ಪಿಕೊಳ್ಳಬೇಕು. ಅದಕ್ಕೂ ಮೊದಲು ನಮ್ಮ ದೊಡ್ಡ ಸೊಸೆ ನಮ್ಮ ಸೇವೆಯನ್ನು ಬಹಳ ಮಾಡಿದ್ದಾಳೆ ಮತ್ತು ಅವಳು ಈ ಮನೆಯ ಹಿರಿಯ ಸೊಸೆಯಾಗಿದ್ದರಿಂದ ನಾವು ಅವಳಿಗೆ ಒಂದು ಕರಾರಿನ ಹಿಸೆ ತೆಗೆದುಕೊಳ್ಳಲು ಮೊದಲ ಆಯ್ಕೆಯನ್ನು ಕೊಡುತ್ತೇವೆ. ಇದನ್ನು ಕೇಳಿದ ಶೀಲಾಳಿಗೆ ಬಹಳ ಖುಷಿಯಾಯಿತು ಮತ್ತು ಅವಳು ಬಹಳ ಮುಗ್ಧಳಂತೆ ನಟಿಸುತ್ತಾ ಹಿರಿಯರು ಮತ್ತು ತನ್ನ ಅತ್ತೆ ಮಾವರ ಎದುರಿಗೆ, ಅತ್ತೆ, ನಿಮ್ಮ ಆಶೀರ್ವಾದವಂತೂ ನನ್ನ ಮೇಲೆ ಸದಾಕಾಲ ಇರುತ್ತದೆ. ಏಕೆಂದರೆ ನಾನು ಸತತವಾಗಿ 15 ವರ್ಷದಿಂದ ನಿಮ್ಮ ಸೇವೆ ಮಾಡುತ್ತಾ ಬಂದಿದ್ದೇನೆ. ಪ್ರತಿದಿನವೂ ನೀವು ನನಗೆ ಆಶೀರ್ವಾದ ಕೊಡುತ್ತಿದ್ದೀರಿ. ನಿಮಗೆ ಇಬ್ಬರು ಮಕ್ಕಳಿದ್ದಾರೆ. ನಿಮ್ಮ ಎಲ್ಲ ಆಶೀರ್ವಾದವನ್ನ ನಾನೊಬ್ಬಳೇ ಹೇಗೆ ಪಡೆದುಕೊಳ್ಳಲಿ? ಅದಕ್ಕಾಗಿ ನಿಮ್ಮ ಉಳಿದ ಆಶೀರ್ವಾದವನ್ನು ನಿಮ್ಮ ಸಣ್ಣ ಮಗನಿಗೆ ಕೊಡಿರಿ. ನಾನು ಈ ಪ್ರಾಪರ್ಟಿಯನ್ನ ತೆಗೆದುಕೊಳ್ಳುತ್ತೇನೆ ಅಂತ ಹೇಳಿದಾಗ ಸೀತಮ್ಮ ಸಪ್ಪೆ ಮುಖ ಮಾಡಿಕೊಂಡು ಕುಳಿತು ಮತ್ತು ಮೆಲುಧ್ವನಿಯಲ್ಲಿ ಶೀಲಾಳಿಗೆ, ಸೊಸೆ, ಇನ್ನೊಮ್ಮೆ ಚೆನ್ನಾಗಿ ಯೋಚನೆ ಮಾಡಿ ನೋಡು. ನಿನ್ನ ನಿರ್ಧಾರ ಸರಿಯಿಲ್ಲ. ನಾನು ನಿನಗಾಗಿ ನಮ್ಮ ಆಶೀರ್ವಾದವನ್ನೇ ಯೋಚಿಸಿ ತೆಗೆದಿರಿಸಿದ್ದೆ ಅಂತ ಹೇಳಿದಳು. ಆಗ ಶೀಲಾ, ಏನತ್ತೆ, ನಾನು ನಿಮ್ಮ ಆಶೀರ್ವಾದವನ್ನ ತೆಗೆದುಕೊಂಡು ಏನು ಮಾಡಬೇಕು? 15 ವರ್ಷದಿಂದ ಅದನ್ನು ಪಡೆಯುತ್ತಲೇ ಬಂದಿದ್ದೇನೆ. ಅಷ್ಟು ನಿಮ್ಮ ಸೇವೆ ಮಾಡಿದ್ದೇನೆ. ಅದರ ಪ್ರತಿಫಲ ಈಗ ನನಗೆ ಸಿಗುತ್ತಿದೆ. ಉಳಿದ ನಿಮ್ಮ ಆಶೀರ್ವಾದವನ್ನು ನಿಮ್ಮ ಸಣ್ಣ ಮಗ ಸೊಸೆಗೆ ಕೊಡಿರಿ. ನನಗಂತೂ ಈ ಪ್ರಾಪರ್ಟಿಯೇ ಬೇಕು ಅಂತ ಹೇಳಿದಾಗ ಸೀತಮ್ಮ ಅವಳಿಗೆ ಸನ್ನೆ ಮಾಡುತ್ತಾ ಆಶೀರ್ವಾದ ತೆಗೆದುಕೋ ಅಂತ ತಿಳಿಸಿ ಹೇಳಲು ನೋಡಿದಳು. ಆದರೆ ಶೀಲಾಳಿಗೆ ಆಸ್ತಿಯ ಹುಚ್ಚು ಹಿಡಿದಿದ್ದರಿಂದ ಅವಳ ಕಿವಿಗೆ ಅತ್ತೆಯ ಯಾವ ಮಾತು ಕೇಳಲಿಲ್ಲ. ಅವಳು ಪ್ರಾಪರ್ಟಿ ಬೇಕು ಅಂತ ಹಠ ಹಿಡಿದಳು. ಸೀತಮ್ಮ ಆಶೀರ್ವಾದ ತೆಗೆದುಕೋ ಅಂತ ಹೇಳಲು ಎಷ್ಟೋ ಪ್ರಯತ್ನ ಪಟ್ಟರೂ ಶೀಲಾ ಅದನ್ನ ಕಡೆಗಣಿಸಿದಳು. ಆಗ ಸಣ್ಣ ಮಗ ವಿನಯ್ ಮತ್ತು ಶ್ಯಾಮಲಾ ಸೀತಮ್ಮಳ ಎದುರಿಗೆ ಹೋಗಿ, ಅಮ್ಮ, ಅತ್ತಿಗೆ ಸರಿಯಾಗೇ ಹೇಳುತ್ತಿದ್ದಾರೆ. ದೇವರ ದಯೆಯಿಂದ ನಾನು ಅಲ್ಪ ಸ್ವಲ್ಪವೇ ದುಡಿಯುತ್ತೇನೆ. ಆದರೆ ಮನೆಯಲ್ಲಿ ಎಲ್ಲರ ಹೊಟ್ಟೆ ತುಂಬುವಷ್ಟು ನಾನು ದುಡಿದಿದ್ದು ಸಾಕಾಗುತ್ತದೆ. ಇನ್ನು ಹೆಚ್ಚಿನ ಕೆಲಸ ಮಾಡಲು ನಾನು ಪ್ರಯತ್ನಿಸುತ್ತೇನೆ. ನೀವು ನಿಮ್ಮ ಪೂರ್ತಿ ಜೀವನದಲ್ಲಿ ಕೇವಲ ಅಣ್ಣ ಅತ್ತಿಗೆಯವರಿಗಾಗಿ ಕಳೆದಿರಿ. ಈಗಲಾದರೂ ನನ್ನನ್ನು ನಿಮ್ಮ ಮಗನಂತೆ ನೋಡಿ. ನಮ್ಮೊಂದಿಗೆ ಕೂಡ ಸ್ವಲ್ಪ ಸಮಯ ಕಳೆಯಿರಿ. ನಮಗೂ ನಿಮ್ಮ ಆಶೀರ್ವಾದವನ್ನ ಕೊಡಿರಿ ಅಂತ ಕೇಳಿಕೊಂಡ.
ಆಗ ಶೀಲಾ, ಹೌದು ಅತ್ತೆ, ವಿನಯ್ ನಿಮ್ಮ ಸಣ್ಣ ಮಗ, ಸ್ವಲ್ಪ ಸಮಯ ಅವನೊಂದಿಗೂ ಕಳೆಯಿರಿ, ಅವನಿಗೂ ನಿಮ್ಮ ಆಶೀರ್ವಾದ ದೊರಕಲಿ ಅಂತ ಸಂತೋಷದಿಂದ ಹೇಳಿದಳು. ಆಗ ಸೀತಮ್ಮ ವಿಚಿತ್ರದಿಂದ ಪದೇ ಪದೇ ಶಿವಣ್ಣನವರನ್ನ ನೋಡುತ್ತಿದ್ದಳು. ಶೀಲಾಳು ಹೀಗೆ ತನ್ನ ಮನಸ್ಸಿಗೆ ಬಂದಂತೆ ಮಾತನಾಡುತ್ತಾಳೆ ಅಂತ ಸೀತಮ್ಮ ತನ್ನ ಕನಸು ಮನಸ್ಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ಆಗ ಶ್ಯಾಮಲಾ ಮುಂದೆ ಬಂದು ತನ್ನ ಅತ್ತೆಗೆ, ಹೌದು ಅತ್ತೆ, ಅಷ್ಟಕ್ಕೂ ಸಣ್ಣ ಮಗನಾದವನು ಎಲ್ಲರಿಗೂ ಪ್ರೀತಿಯ ಮಗನಾಗಿರುತ್ತಾನೆ. ಆದರೆ ನೀವು ನಿಮ್ಮ ಸಣ್ಣ ಮಗನನ್ನೇ ಇಷ್ಟು ದಿನ ನಿಮ್ಮಿಂದ ದೂರ ಇರಿಸಿದ್ದೀರಿ. ಈಗಲಾದರೂ ನಿಮ್ಮ ಸಣ್ಣ ಮಗನೊಂದಿಗೆ ಇದ್ದು ಸಮಯ ಕಳೆಯಿರಿ. ನಮಗೂ ನಿಮ್ಮ ಸೇವೆ ಮಾಡಿ ಆಶೀರ್ವಾದ ಪಡೆಯಲು ಒಂದು ಅವಕಾಶವನ್ನು ಮಾಡಿಕೊಡಿ. ಅತ್ತೆ, ಈ ಹಣ ಪ್ರಾಪರ್ಟಿ ಇಲ್ಲಿಯೇ ಇರುತ್ತದೆ, ಆದರೆ ತಂದೆ ತಾಯಿಯ ಆಶೀರ್ವಾದ ಸತ್ತ ನಂತರವೂ ನಮ್ಮೊಂದಿಗೆ ಇರುತ್ತದೆ. ನಮಗೆ ಯಾವುದೇ ಆಸ್ತಿಯ ಬಗ್ಗೆ ಆಸೆ ಇಲ್ಲ. ನೀವು ನಿಮ್ಮ ಆಶೀರ್ವಾದದಿಂದ ನಮಗೆ ಏನು ಕೊಡಬೇಕು ಅಂದುಕೊಂಡಿದ್ದೀರೋ ಅದನ್ನು ಸಂತೋಷದಿಂದ ಕೊಡಿರಿ ಅಂತ ಹೇಳುತ್ತಾ ವಿನಯ್ ಮತ್ತು ಶ್ಯಾಮಲಾ ತಂದೆ ತಾಯಿಯ ಆಶೀರ್ವಾದವನ್ನು ಆಯ್ಕೆ ಮಾಡಿಕೊಂಡರು. ಆಗ ಶೀಲಾಳಿಗೆ ಬಹಳ ಖುಷಿಯಾಯಿತು. ಏಕೆಂದರೆ ಅವಳಿಗೆ ಅವಳ ಇಷ್ಟದ ಮನೆ, ಜಮೀನು, ಪ್ಲಾಟು ಎಲ್ಲ ಪ್ರಾಪರ್ಟಿ ಸಿಕ್ಕಿತ್ತು. ಆಗ ಅಲ್ಲಿ ಸೇರಿದ್ದ ಒಬ್ಬ ಹಿರಿಯ ಮನುಷ್ಯ, ಶಿವಣ್ಣನವರೇ, ಇದು ಎಂತಹ ವಿಚಿತ್ರವಾದ ಆಸ್ತಿಯ ಪಾಲು! ಇಂತಹ ಪಾಲನ್ನು ಇದುವರೆಗೂ ಯಾರೂ ಮಕ್ಕಳಿಗೆ ಮಾಡಿಕೊಟ್ಟಿಲ್ಲ, ನಾವು ಕೂಡ ಕೇಳಿಲ್ಲ ಮತ್ತು ಎಲ್ಲೂ ನೋಡಿಲ್ಲ. ಇದೆಂಥ ಆಸ್ತಿಯ ಪಾಲು ಮಾಡಿದ್ದೀರಿ ನೀವು? ಒಬ್ಬ ಮಗನಿಗೆ ಪೂರ್ತಿ ಪ್ರಾಪರ್ಟಿ ಅಂತೆ, ಇನ್ನೊಬ್ಬ ಮಗನಿಗೆ ಕೇವಲ ಆಶೀರ್ವಾದವಂತೆ ಅಂತ ಕೇಳಿದರು. ಹಿರಿಯರ ಮಾತು ಕೇಳಿ ಶಿವಣ್ಣನವರು ಮುಗುಳ್ನಕ್ಕರು. ಸೀತಮ್ಮ ಮಕ್ಕಳಿಗೆ ಆಸ್ತಿಯೇನೋ ಪಾಲು ಮಾಡಿಕೊಟ್ಟರು, ಆದರೆ ಅವರ ಮುಖದಲ್ಲಿ ದುಃಖ ಮತ್ತು ಹತಾಶೆ ಕಾಣಿಸುತ್ತಿತ್ತು. ಬಹುಶಃ ಅವಳು ತನ್ನ ಹಿರಿಯ ಮಗ ಮತ್ತು ಸೊಸೆ ತಮ್ಮನ್ನ ಕೈ ಬಿಡುವುದಿಲ್ಲ ಅನ್ನುವ ನಂಬಿಕೆ ಇಟ್ಟುಕೊಂಡಿದ್ದಳು. ಆಗ ಶಿವಣ್ಣನವರು ಅಲ್ಲಿ ಸೇರಿದ್ದ ಹಿರಿಯರಿಗೆ, ಹಿರಿಯರೇ, ನಿಮಗೆ ನಾನು ಮಾಡಿದ ಆಸ್ತಿಯ ಪಾಲು ವಿಚಿತ್ರ ಅನಿಸುತ್ತಿರಬಹುದು, ಆದರೆ ನಾವು ಯಾವುದೇ ಮಗನಿಗೆ ಅನ್ಯಾಯ ಮಾಡಿಲ್ಲ ಅಂತ ಹೇಳಿದಾಗ ಒಬ್ಬ ಹಿರಿಯ ಮನುಷ್ಯ, ಅನ್ಯಾಯ ಏಕೆ ಆಗಿಲ್ಲ ಶಿವಣ್ಣ? ಒಬ್ಬ ಮಗನಿಗೆ ನೀವು ನಿಮ್ಮ ಪೂರ್ತಿ ಪ್ರಾಪರ್ಟಿ ಕೊಟ್ಟಿದ್ದೀರಿ, ಇನ್ನೊಬ್ಬನಿಗೆ ಏನು ಕೊಟ್ಟಿಲ್ಲ ಅಂತ ಸ್ವಲ್ಪ ಜೋರಾಗಿಯೇ ಕೇಳಿದರು. ಆಗ ಶಿವಣ್ಣನವರು, ಇಲ್ಲ ಹಿರಿಯರೇ, ತಂದೆ ತಾಯಿಯ ಆಶೀರ್ವಾದದಲ್ಲಿ ಎಷ್ಟು ಬಲ ಇರುತ್ತದೆ ಅಂದರೆ ಅದು ಮಕ್ಕಳ ರಕ್ಷಣೆ ಮಾಡುತ್ತದೆ. ಹಾಗೂ ನಮ್ಮಿಂದ ಬಂದಂತಹ ಆಶೀರ್ವಾದ ಕೇವಲ ಬಾಯಿಯಿಂದ ಬಂದಂತಹ ಆಶೀರ್ವಾದವಲ್ಲ. ನಮ್ಮ ಆಶೀರ್ವಾದದಲ್ಲಿ ಏನಿದೆ ಅಂದರೆ ನಾವು ಇದುವರೆಗೂ ಯಾರಿಗೂ ಹೇಳಿಲ್ಲ. ಅದೇನೆಂದರೆ ಅದು ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಆಗಿದೆ. ಬಹುಶಃ ಅದು ಈ ಎಲ್ಲ ಪ್ರಾಪರ್ಟಿಗಿಂತ 2 ಪಟ್ಟು ಹೆಚ್ಚಿಗೆ ಇದೆ. ಅದನ್ನು ನಾವು ನಮ್ಮ ಸೇವೆ ಯಾರು ಮಾಡುತ್ತಾರೋ ನಾವು ಸಾಯುವವರೆಗೂ ಯಾರು ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೋ, ನಮಗೆ ಆಸರೆಯಾಗಿ ಯಾರು ನಿಲ್ಲುತ್ತಾರೋ, ನಮ್ಮನ್ನು ತಮ್ಮೊಂದಿಗೆ ಇಟ್ಟುಕೊಂಡು ಯಾರು ಸೇವೆ ಮಾಡುತ್ತಾರೋ ಅವರಿಗೆ ಅದನ್ನು ಕೊಡಬೇಕು ಅಂತ ಅಂದುಕೊಂಡಿದ್ದೆವು. ನಮಗೆ ನಮ್ಮ ದೊಡ್ಡ ಮಗ ಸೊಸೆಯ ಮೇಲೆ ಬಹಳ ಭರವಸೆ ಇತ್ತು. ಅದಕ್ಕಾಗಿಯೇ ನಾವು ಇಂತಹ ಕರಾರುಗಳನ್ನು ಇಟ್ಟಿದ್ದೆವು. ಆದರೆ ಅವರು ಆಶೀರ್ವಾದವನ್ನು ಬಿಟ್ಟು ಪ್ರಾಪರ್ಟಿಯನ್ನು ಆರಿಸಿಕೊಂಡರು. ಅಂದರೆ ಅವರಿಗೆ ನಮ್ಮ ಮೇಲೆ ಬಾಂಧವ್ಯ ಇರಲಿಲ್ಲ. ಆದರೆ ನೀವು ನಮ್ಮ ಸಣ್ಣ ಮಗ ಸೊಸೆಯ ಮಾತನ್ನು ಕೇಳಿಸಿಕೊಂಡಿರಿ. ನಾವು ಯಾರ ಮೇಲೆ ನಂಬಿಕೆಯನ್ನು ಇಟ್ಟಿದ್ದೇವೆಯೋ ಅವರು ನಮ್ಮನ್ನು ಕೈ ಬಿಟ್ಟರು. ಯಾರ ಮೇಲೆ ನಾವು ಭರವಸೆ ಇಟ್ಟಿದ್ದಿಲ್ಲವೋ ಅವರು ಇಂದು ನಮ್ಮ ಕೈ ಹಿಡಿದರು. ಅನ್ಯಾಯ ಯಾರಿಗೂ ಆಗಿಲ್ಲ ಹಿರಿಯರೇ, ಆದರೆ ನಮಗೆ ಅನ್ಯಾಯ ಆಗಿದೆ. ನಾವು ನಮ್ಮ ಒಳ್ಳೆಯ ಮಗ ಹಾಗೂ ಸೊಸೆಯನ್ನ ಗುರುತಿಸಲು ತಪ್ಪು ಮಾಡಿದ್ದೆವು. ಆ ತಪ್ಪು ಬಹುಶಃ ಈ ಆಸ್ತಿಯ ಪಾಲಿನಲ್ಲಿ ಸರಿಯಾಗಿದೆ. ನಿಸ್ವಾರ್ಥ ಸೇವೆ ಮತ್ತು ಸ್ವಾರ್ಥ ಸೇವೆ ಎರಡೂ ನಮ್ಮ ಎದುರಿಗೆ ಗೋಚರಿಸಿದವು. ನಾವು ನಮ್ಮ ಆಶೀರ್ವಾದವನ್ನ ಕೊಟ್ಟು ದೊಡ್ಡ ಸೊಸೆಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದುಕೊಂಡಿದ್ದೆವು. ಆದರೆ ಅದು ನಮಗೆ ಸರ್ಪ್ರೈಸ್ ಆಗಿಬಿಟ್ಟಿತು. ನಾವು ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಬಗ್ಗೆ ಅವಳಿಗೆ ಏನೂ ಹೇಳಿದ್ದಿಲ್ಲ. ಇಲ್ಲದಿದ್ದರೆ ಅವಳು ನಮ್ಮೊಂದಿಗೆ ಸಿಹಿ ಸಿಹಿ ಮಾತನಾಡಿ ಅದನ್ನು ಕೂಡ ತನ್ನ ಬುಟ್ಟಿಗೆ ಹಾಕಿಕೊಳ್ಳುತ್ತಿದ್ದಳು ಅಂತ ತಿಳಿಸಿ ಹೇಳಿದರು. ಇದನ್ನು ಕೇಳಿದ ಶೀಲಾ ಬಿಟ್ಟ ಕಣ್ಣನ್ನು ಬಿಟ್ಟ ಹಾಗೆ ಬಾಯಿ ತೆರೆದುಕೊಂಡು ನಿಂತಿದ್ದಳು. ಅಂದರೆ ಅತ್ತೆ ಮಾವ ಬಹಳಷ್ಟು ಹಣ, ಒಡವೆ, ವಸ್ತ್ರಗಳನ್ನು ತಮ್ಮ ಬ್ಯಾಂಕ್ ಖಾತೆಯಲ್ಲಿ ಇಟ್ಟಿದ್ದಾರೆ, ಅದನ್ನು ನನಗೆ ತಿಳಿಸಿ ಹೇಳಿಲ್ಲ ಅಂತ ಶೀಲಾ ಅಂದುಕೊಂಡಳು. ಮತ್ತು ತನ್ನ ನಿರ್ಧಾರದಿಂದ ಅವಳು ಬಹಳ ದುಃಖಿತಳಾಗಿದ್ದಳು. ಅವಳು ತನ್ನ ಮನಸ್ಸಿನಲ್ಲಿ ಕೊರಗುತ್ತಾ, 15 ವರ್ಷದಿಂದ ಸೇವೆ ಮಾಡಿದ್ದಕ್ಕೆ ನನಗೇನು ಸಿಕ್ಕಿತು? ನಿಜವಾದ ಆಸ್ತಿಯನ್ನ ಅವರು ತೆಗೆದುಕೊಂಡು ಹೋದರು ಅಂತ ತುಂಬಾ ಮರುಕಪಟ್ಟಳು. ಆದರೆ ಈಗ ಅವಳು ಸೇರಿದ್ದ ಎಲ್ಲ ಹಿರಿಯರು ಮತ್ತು ಆಪ್ತ ಸಂಬಂಧಿಗಳ ಎದುರಿಗೆ ಪ್ರಾಪರ್ಟಿಯನ್ನು ಆರಿಸಿಕೊಂಡಿದ್ದಳು. ಮತ್ತೊಮ್ಮೆ ಬಾಯಿ ತೆರೆದು ನನಗೆ ಆಶೀರ್ವಾದ ಬೇಕು ಅಂತ ಕೇಳಿ ಎಲ್ಲರೆದುರಿಗೂ ಹೇಗೆ ಅಸಹ್ಯ ಮಾಡಿಕೊಳ್ಳುತ್ತಾಳೆ? ಅದಕ್ಕಾಗಿ ಹಸಿದ ಬೆಕ್ಕಿನ ಹಾಗೆ ತನ್ನ ಅತ್ತೆ ಮಾವರನ್ನ ತಿನ್ನುವಂತೆ ನೋಡುತ್ತಾ ನಿಂತು ಬಿಟ್ಟಳು. ಸ್ನೇಹಿತರೆ, ಯಾವತ್ತೂ ಯಾವ ಹಣದ ಸಹಾಯದಿಂದ ಮನುಷ್ಯನ ಭಾವನೆಗಳನ್ನು ತಿಳಿದುಕೊಳ್ಳಲು ಆಗುವುದಿಲ್ಲ. ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಒಳ್ಳೆಯ ಮನಸ್ಸಿರಬೇಕು, ಪ್ರೀತಿ, ವಿಶ್ವಾಸ, ನಂಬಿಕೆ ಇರಬೇಕು. ಸ್ನೇಹಿತರೆ, ಶಿವಣ್ಣನವರು ಮಾಡಿದ ಆಸ್ತಿಯ ಭಾಗ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.